ಅತಿಯಾದರೆ ಅಮೃತನೂ ವಿಷ ಆಗುತ್ತೆ. ಲಾಯಲ್ಟಿ, ಲಾಯಲ್ಟಿ, ಲಾಯಲ್ಟಿ. ನಿಮ್ಮ ತಂದೆ ತಾಯಿಗೆ, ನಿಮ್ಮ ಫ್ರೆಂಡ್ಸ್ಗೆ ಲಾಯಲ್ ಆಗಿರಿ. ಅದ್ಬಿಟ್ಟು ಯಾವುದೋ ಟೀಮ್ಗೋ ಯಾವುದೋ ಮ್ಯಾನೇಜ್ಮೆಂಟ್ಗೋ ಅಲ್ಲ. ನೀವು ಕಷ್ಟ ಅಂತ ಹೇಳಿದ್ರೆ ಬರೋದು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಹೊರ್ತು ಯಾವುದೋ ಫೇವರೇಟ್ ಟೀಮ್ ಆಗಲಿ, ಯಾವುದೋ ಫೇವರೇಟ್ ಪ್ಲೇಯರ್ ಆಗಲಿ ಬರಲ್ಲ. ಖುಷಿ, ಹಬ್ಬ, ಸಂತೋಷ ತುಂಬಿದ ಸಂಭ್ರಮದ ಮನೆ ಸೂತಕದ ಮನೆ ಆಗಿದ್ದು ಹೇಗೆ? ಯಾರ ಕಾರಣ, ಯಾರ ಹೊಣೆ, ಯಾರ ಜವಾಬ್ದಾರಿ ಮತ್ತೆ ಯಾರ ಬೇಜವಾಬ್ದಾರಿ? Let's dive into the topic.
ಮನೇಲಿ ವಯಸ್ಸಾದ ತಂದೆ ತಾಯಿಂದಿರು ಇರ್ತಾರೆ.
3 June 2025. RCB ಅವ್ರು ಎಷ್ಟೇ ವರ್ಷ ಹೋದ್ರು ಈ ಡೇಟ್ ಮರೆಯಲ್ಲ. ಯಾಕೆ ಅಂದ್ರೆ 18 ವರ್ಷಗಳ ನಂತರ RCB for the first time trophy win ಆಗ್ತಾರೆ. ಫ್ಯಾನ್ಸ್ಗೆ ಒಂದ್ ಕಡೆ ಎಮೋಷನ್, ಒಂದ್ ಕಡೆ ಹ್ಯಾಪಿನೆಸ್, ಒಂದ್ ಕಡೆ ಸ್ಯಾಟಿಸ್ಫ್ಯಾಕ್ಷನ್, ಪ್ರತಿಯೊಂದು ಅಟ್ ಎ ಟೈಮ್ ಆಗ್ತಾ ಇದೆ ಫ್ಯಾನ್ಸ್ಗೆ. ತುಂಬಾ ಜನ ಡ್ಯಾನ್ಸ್ ಮಾಡಿದ್ರು, ಕಿರ್ಚಿದ್ರು, ಹಾಡಿದ್ರು, ಕುಡಿದ್ರು. ಕೆಲವೊಂದ್ ಕಡೆ ಫ್ರೀಯಾಗಿ ಊಟ ಕೊಟ್ರು, ಕೆಲವೊಂದ್ ಕಡೆ ಫ್ರೀಯಾಗಿ ಎಣ್ಣೆ ಕೊಟ್ರು, ₹1 ಟೀ ಅಂತ ಕೊಟ್ರು, ಅನಾಥಾಶ್ರಮಕ್ಕೆ ಹೋಗಿ ಊಟ ಹಾಕ್ಸಿದ್ರು. ಅದೆಲ್ಲ ನಡೀತಾ ಇತ್ತು. RCB ಸಂಭ್ರಮಾಚರಣೆ ಗಗನಕ್ಕೇರಿತ್ತು ಅಂತಾನೆ ಹೇಳ್ಬೋದು. ಈಗ ಆಕಾಶನೇ ಕೈಗೆ ಸಿಕ್ತು ಅಂತ ಹೇಳ್ತಾರಲ್ಲ, ಆ ತರ RCB ಫ್ಯಾನ್ಸ್ಗಾಗಿತ್ತು. ಬಟ್ ಈ ಸಂಭ್ರಮಾಚರಣೆ, ಈ ಖುಷಿ, ಈ ಸಂತೋಷ 24 ಅವರ್ ಕೂಡ ಉಳಿಲಿಲ್ಲ. ಯಾಕೆ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ಅದೇ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಆಗಿರೋ ಸ್ಟ್ಯಾಂಪೇಡ್ ಇನ್ಸಿಡೆಂಟ್. ಆ ಸ್ಟ್ಯಾಂಪೇಡ್ಗೆ ಮುಖ್ಯ ಕಾರಣ ಯಾರು ಮತ್ತೆ ಕಾರಣ ಏನು? ಸೊ ನನ್ನ ಪ್ರಕಾರ ಅದಕ್ಕೆ ಎರಡು ಮುಖ್ಯ ಕಾರಣಗಳಿದೆ. ಒಂದು ಫ್ಯಾನ್ಸ್ನ ಸಿವಿಕ್ ಸೆನ್ಸ್ ಅಂತಾನೆ ಹೇಳ್ತೀನಿ, ಮತ್ತೆ ಇನ್ನೊಂದು ಗೌರ್ಮೆಂಟ್ ಇರ್ರೆಸ್ಪಾನ್ಸಿಬಿಲಿಟಿ ಅಂತಾನೆ ಹೇಳ್ತೀನಿ. ಸೊ ಫಸ್ಟ್ ಪಾಯಿಂಟ್ಗೆ ಬರೋದಾದ್ರೆ, ಫ್ಯಾನ್ಸ್ ಸಿವಿಕ್ ಸೆನ್ಸ್ ಹೇಗಿರ್ಬೇಕಿತ್ತು, ಫ್ಯಾನ್ಸ್ ಕಡೆಯಿಂದ ಏನ್ ಮಿಸ್ಟೇಕ್ ಆಯ್ತು ಅಂತ ಮಾತಾಡೋದಾದ್ರೆ, ಇಲ್ಲಿ ನಮ್ ಜನಗಳ ತಪ್ಪೇನ್ ಗೊತ್ತಾ? ಸೆಲೆಬ್ರಿಟೀಸ್ ನ ಬರೀ ಇಷ್ಟಪಡೋಲ್ಲ, ಅವ್ರನ್ನ ವರ್ಷಿಪ್ ಮಾಡ್ತಾರೆ. ಇಂಗ್ಲಿಷ್ ಅಲ್ಲಿ ಒಂದು ಕೋಟ್ ಇದೆ, "People with low IQ worship celebrities" ಅಂತ. ನಾವು ಜನಗಳು ಮತ್ತೆ ಸೋ ಕಾಲ್ಡ್ ಫ್ಯಾನ್ಸ್ ಏನ್ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮಿಂದ ಸೆಲೆಬ್ರಿಟೀಸ್ಗಳು ಹೊರತು ಸೆಲೆಬ್ರಿಟೀಸ್ಗಳಿಂದ ನಾವಲ್ಲ. ನಾನು ನಿಮ್ಗೊಂದು ಲೈವ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ಡೈಲಿ ಜಿಯೋ ಹಾಟ್ಸ್ಟಾರು ಮತ್ತೆ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಮ್ಯಾಚ್ ನೋಡೋದ್ರಿಂದನೇ ಮ್ಯಾಚ್ ಅಲ್ಲಿ ಆಡ್ಸ್ ನ ಪ್ಲೇ ಮಾಡ್ತಾರೆ. ಆಡ್ಸ್ ಪ್ಲೇ ಮಾಡೋದ್ರಿಂದನೇ ಹಾಟ್ಸ್ಟಾರು ಮತ್ತೆ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ ಏನಿರುತ್ತೆ ಅವ್ರಿಗೆ ದುಡ್ಡು ಹೋಗೋದು. ಅವ್ರಿಗೆ ಅಲ್ಲಿ ದುಡ್ಡು ಹೋದ್ರೆ ಮಾತ್ರ ಅವರು BCCIಗೆ IPL ನ ಟೆಲಿಕಾಸ್ಟ್ ಮಾಡೋಕ್ಕೆ ದುಡ್ಡು ಕೊಡ್ತಾರೆ. ಅವರು BCCIಗೆ ದುಡ್ಡು ಕೊಟ್ರೆ ಮಾತ್ರ ಆ BCCI ಅದರಲ್ಲಿ ಒಂದಷ್ಟು ಪಾರ್ಟ್ ಅಂತ ಪ್ರತಿಯೊಂದು ಟೀಮ್ ಮ್ಯಾನೇಜ್ಮೆಂಟ್ಗೂ ಕೊಡ್ತಾರೆ. ಆ ಟೀಮ್ ಮ್ಯಾನೇಜ್ಮೆಂಟು ಅದ್ರಲ್ಲಿ ಸ್ವಲ್ಪ ದುಡ್ಡನ್ನ ಅವ್ರು ಇಟ್ಕೊಂಡು ಮತ್ತಷ್ಟು ದುಡ್ಡನ್ನ ಪ್ಲೇಯರ್ಸ್ಗೆ ಕೊಡ್ತಾರೆ, ನೀವು ನಮ್ಮ ಟೀಮ್ಗೆ ಆಡ್ ಬನ್ನಿ, ನೀವು ನಮ್ಮ ಟೀಮ್ಗೋಸ್ಕರ ಆಡ್ಬಿಟ್ಟು ಕಪ್ನ ವಿನ್ ಮಾಡಿ ಅಂತ. ಸೊ ಇಲ್ಲಿ ಹೋಲ್ ಮನಿ ಫ್ಲೋ ಏನ್ ಆಗ್ತಾ ಇದೆ, ಅದು ನಮ್ಮಿಂದ ಆಗ್ತಾ ಇದೆ. ನಮ್ಮ ದುಡ್ಡಿಂದ ಪ್ರತಿಯೊಬ್ರು ಕೂಡ ದುಡ್ಡು ತಗೊಂಡು ಜೀವನ ಮಾಡ್ತಾ ಇದ್ದಾರೆ. ಸೆಲೆಬ್ರಿಟೀಸು ಕೋಟಿ ಕೋಟಿ ದುಡ್ಡನ್ನ ಮಾಡ್ಕೊಂತಾ ಇದ್ದಾರೆ.
ಅಷ್ಟು ಅಭಿಮಾನ ಸಾಕು ಆಸ್ ಎ ಫ್ಯಾನ್ಸ್. ಅದ್ ಬಿಟ್ಟು ನಮ್ಮ ಟೈಮ್ನ ವೇಸ್ಟ್ ಮಾಡಿ ನಾವು ಕ್ರಿಕೆಟ್ ಮ್ಯಾಚ್ನ ನೋಡ್ತೀವಿ, ಮರ್ಚೆಂಡೈಸ್ನ ಬೈ ಮಾಡ್ತೀವಿ, ಟಿಕೆಟ್ಗೆ ದುಡ್ಡು ಕೊಟ್ಟು ಸ್ಟೇಡಿಯಂಗೆ ಹೋಗಿ ಕ್ರಿಕೆಟ್ ಮ್ಯಾಚ್ ನೋಡ್ತೀವಿ. ಇಷ್ಟು ಅಭಿಮಾನ ತೋರ್ಸಿದ್ರೆ ಸಾಕಾಗುತ್ತೆ. ಅದನ್ನ ಬಿಟ್ಟು, ಅಭಿಮಾನ ಬಿಟ್ಟು ಅಂಧಭಿಮಾನ ಯಾವಾಗ ತೋರ್ಸೋದಕ್ಕೆ ಹೋಗ್ತೀವಿ, ಅವಾಗ ಈ ತರ ಇನ್ಸಿಡೆಂಟ್ಸ್ ಯಾವಾಗ್ಲೂ ಆಗೇ ಆಗುತ್ತೆ. ಇದು ಒಂದು ಫ್ಯೂಚರ್ಗೆ ಎಕ್ಸಾಂಪಲ್ ಅಂತಾನೆ ನಾವು ಸೆಟ್ ಮಾಡ್ಕೊಬೋದು. ಅದನ್ನ ಬಿಟ್ಟು ಈ ತರ ನೂಕು ನುಗ್ಲು ಮಾಡ್ಕೊಂಡು ನಮ್ಮ ಫೇವರೇಟ್ ಪ್ಲೇಯರ್ಸ್ ನೋಡಿದ್ರೆ ಸಾಕಪ್ಪ ಅಂತ ಅಲ್ಲಿ ಕೆಳಗಡೆ ಯಾರಾದ್ರೂ ಬಿದ್ದಿದ್ರೆ ಅವ್ರನ್ನ ಕಾಪಾಡೋದು ಬಿಟ್ಟು ಅವ್ರನ್ನ ತುಳ್ಕೊಂಡು ಅವ್ರಿಗೆ ಎದೊಳಕ್ಕೆ ಬಿಡದೆ ನಾವು ಒಬ್ರು ಹೋದ್ರೆ ಸಾಕಪ್ಪ. ಜನರು ಎಷ್ಟು ಕೀಳಾಗಿ ಯೋಚನೆ ಮಾಡ್ತಾರೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ರೂಲ್ಸ್ ಫಾಲೋ ಮಾಡಲ್ಲ, ಮರದ ಮೇಲೆ ಹತ್ತುತ್ತಾರೆ, ಕಂಬದ ಮೇಲೆ ಹತ್ತುತ್ತಾರೆ, ಒಬ್ರನ್ನೊಬ್ರು ತಳ್ತಾರೆ, ಬ್ಯಾರಿಕೇಡ್ ತಳ್ಕೊಂಡು ಹೋಗ್ತಾರೆ, ಪೊಲೀಸ್ ಮಾತಿಗೆ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ರೂಲ್ಸ್ ನ ಫಾಲೋ ಮಾಡೋದಿಲ್ಲ, ಮುಳ್ತಂತಿದ್ರೆ ಅದ್ರ ಮೇಲೆ ಹತ್ತುತ್ತಾರೆ. ತೂ ನಿಮ್ಮ ಏನ್ ಬಂದಿದೆ ನಮ್ ಜನಕ್ಕೆ, ನಮ್ ಜನರ ಮೈಂಡ್ ಸೆಟ್ ಯಾವ ತರ ಆಗಿದೆ ಅಂದ್ರೆ ವ್ಯಾಲಿಡೇಷನ್. ಜನಕ್ಕೇನು, ನಾನು ಅಲ್ಲಿ ಹೋಗಿದ್ದೆ, ನನ್ನ ಫೇವರೇಟ್ ಪ್ಲೇಯರ್ನ ನೋಡಿದ್ದೆ ಅಂತ ಒಂದ್ ಫೋಟೋ ತೆಗೆದ್ಬಿಟ್ಟು ಇನ್ಸ್ಟಾಗ್ರಾಮ್ ವಾಟ್ಸಪ್ ಅಲ್ಲಿ ಹಾಕಿದ್ರೆ ಜನ ಓ ಇವ್ನ್ ಡೈಯರ್ಡ್ ಫ್ಯಾನ್ ಅಪ್ ಅಂತ ಅನ್ಕೋತಾರೆ ಅಂತ ಅವ್ರ ಮೈಂಡ್ ಸೆಟ್. ಆದ್ರೆ ಅದೇ ತರ ಮಾಡಕ್ ಹೋಗ 11 ಜನ ಅವ್ರ ಪರಿಸ್ಥಿತಿ ಏನು, ಅವ್ರ ಮನೆಯವ್ರ ಪರಿಸ್ಥಿತಿ ಏನು, 26 ವರ್ಷ 28 ವರ್ಷ ರೀಸೆಂಟ್ ಆಗಿ ಮದ್ವೆ ಆಗಿರೋರು, ಚಿಕ್ಕ ಮಕ್ಳು, ಹೆಣ್ಮಕ್ಳು ಪ್ರತಿಯೊಬ್ಬ, ಮತ್ತೆ 50 ಜನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದಾರೆ. ಯಾವ ಸಿಚುಯೇಷನ್ ಯಾವ ತರ ಇದೆ ಅಂತ ಏನೂ ಗೊತ್ತಿಲ್ಲ. ನಾವ್ ಇಷ್ಟೆಲ್ಲ ಪ್ರೂವ್ ಮಾಡ್ಬಿಟ್ಟು ನೀವು ಏನ್ ಸಿಕ್ತು ಕೊನೆಗೆ? ಗೌರ್ಮೆಂಟ್ ಇಂದ 10 ಲಕ್ಷ, RCB management ಇಂದ 10 ಲಕ್ಷ, ಮತ್ತೆ KSCA ಕಡೆಯಿಂದ 5 ಲಕ್ಷ. ಸಾಕ ಮನೆಗೆ? ದುಡ್ಡು ಒಂದಿದ್ರೆ ಸಾಕ. ಈಗ ದುಡ್ಡು ಕೊಡ್ತಾರೆ ಮನೆಗೆ, ನೀವೇ ಇಲ್ಲ ಅಂದ್ರೆ ನಿಮ್ ಮನೆ ಹೇಗ್ ನಡೆಯುತ್ತೆ? ನಿಮ್ನ ನಂಬ್ಕೊಂಡಿರೋರ್ ಕತೆ ಏನು? ಸೊ ಫ್ಯಾನ್ಸು ನಮ್ಮ ಅಭಿಮಾನ ತೋರ್ಸಕ್ ಹೋಗಿ ಅಂಧಭಿಮಾನ ತೋರಿಸ್ತಾ ಇದ್ದಾರೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಟ್ರೋಫಿ ಇವಾಗ ಬರುತ್ತೆ, ನಾಳೆ ಹೋಗುತ್ತೆ. ಮತ್ತೆ ಟ್ರೋಫಿ ಈ ವರ್ಷ ಗೆದ್ದಿಲ್ಲ, ಈ ವರ್ಷ ಬಂದಿಲ್ಲ ಅಂದ್ರೂ ನೆಕ್ಸ್ಟ್ ವರ್ಷ ಬರುತ್ತೆ. ಆದ್ರೆ ನಮ್ಮ ಪ್ರಾಣ ಈಗ ಹೋದ್ರೆ ಮತ್ತೆ ಬರೋದಿಲ್ಲ. ಜೀವಕ್ಕೆ ಸಮ ಯಾರು? ಜೀವಕ್ಕೆ ಏನು ಸಮ ಅಂತಾರಲ್ಲ, ಅದು RCB fans. RCB fans ಅಂತಲ್ಲ, ಇದು ಒಂದೇ ಅಂತಾರೆ. ಈ ತರ ತುಂಬಾ ಇನ್ಸಿಡೆಂಟ್ಸ್ ಆಗಿದೆ. ಅವ್ರೆಲ್ಲರಿಗೂ ಇದು ಒಂದು ಲೈವ್ ಎಕ್ಸಾಂಪಲ್, ಈ ಓಪನರ್ ತರ ಆಗಿದೆ ಅಂತಾನೆ ಹೇಳ್ತೀನಿ. ಇದನ್ನ ಬಿಟ್ರೆ ಸೆಕೆಂಡ್ ಮೇನ್ ಮ್ಯಾಟರ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆಪ್ಪ ಅಂತ ಹೇಳಿದ್ರೆ ಗೌರ್ನಮೆಂಟ್ ಇರ್ರೆಸ್ಪಾನ್ಸಿಬಿಲಿಟಿ ಅಂತಾನೆ ಹೇಳ್ತೀನಿ. ಸೊ ಜುಲೈ 3 ಮಧ್ಯರಾತ್ರಿ 11 ಗಂಟೆಗೆ ಮ್ಯಾಚ್ ಮುಗ್ದಿದ್ದು ಅಹಮದಾಬಾದ್ ಅಲ್ಲಿ, ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅಲ್ಲ. ಸೊ ಮ್ಯಾಚ್ ಮುಗಿತಾ ಇದ್ದಂಗೆ RCB players ಆಗಿರ್ಬೋದು, ನಮ್ಮ ಗೌರ್ಮೆಂಟ್ ಆಗಿರ್ಬೋದು, ಅಥವಾ ಮೀಡಿಯಾದವ್ರು ಆಗಿರ್ಬೋದು, ಎಲ್ಲ ಅನೌನ್ಸ್ ಮಾಡ್ಬಿಟ್ರು, ನಾಳೆ ಮಧ್ಯಾಹ್ನ 4 ಗಂಟೆಗೆ ಈ ತರ RCB parade ಮಾಡ್ತೀವಿ, 11 ಗಂಟೆಗೆ ಏರ್ಪೋರ್ಟ್ ಬರ್ತಾರೆ, ಅಲ್ಲಿಂದ ಕರ್ಕೊಂಡ್ ಬರ್ತೀವಿ, ಸನ್ಮಾನ ಮಾಡ್ತೀವಿ, ವಿಧಾನಸೌಧ ಮುಂದೆ ಎಲ್ಲ ಬಂದ್ಬಿಡಿ, 1 ಕಿಲೋಮೀಟರ್ ಓಪನ್ ಪರೇಡ್ ಮಾಡೋಣ, ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲ ಬನ್ನಿ ಎಲ್ಲ ಬನ್ನಿ ಅಂತ ಕರೆದ್ಬಿಟ್ಟು ಗೌರ್ಮೆಂಟ್ ಅವ್ರು ಯಾವುದೇ ತರದ ಒಂದು ಪ್ರಿಪ್ರೇಷನ್ ಆಗಿರ್ಲಿ, ಒಂದು ಪ್ಲಾನಿಂಗ್ ಆಗಿರ್ಲಿ, ಯಾವುದೇ ತರದ್ ಕೂಡ ಮಾಡಿಲ್ಲ ಅವ್ರ ಕಡೆಯಿಂದ.
ಜಸ್ಟ್ ಎಲ್ಲರನ್ನು ಇನ್ವೈಟ್ ಮಾಡಿದ್ರು ಅಷ್ಟೇ. ಮ್ಯಾಚ್ ಗೆದ್ದಿದ್ಕೆ ಅಷ್ಟು ಲಕ್ಷಾಂತರ ಜನ ಸೆಲೆಬ್ರೇಟ್ ಮಾಡಿದ್ದಾರೆ. ಬರೀ ಬೆಂಗಳೂರಲ್ಲಿ ಅಂತ ಅಲ್ಲ, all over Karnataka, all over India celebrate ಮಾಡ್ತಿದ್ದಾರೆ. ಅಂಥದ್ರಲ್ಲಿ ಕಪ್ಪು ಗೆದ್ದಾಗ್ಲೇ ಅಷ್ಟು ಸೆಲೆಬ್ರೇಟ್ ಮಾಡ್ತಿದ್ದವರು, ಗೆದ್ದಿರೋ ಕಪ್ನ, ಅದು 18 ವರ್ಷ ಆದ್ಮೇಲೆ ಗೆದ್ದಿರೋ ಫಸ್ಟ್ ಟ್ರೋಫಿನ ತಗೊಂಡು ನಮ್ ವಿರಾಟ್ ಕೊಹ್ಲಿ ಅವ್ರ ಫೇವರೇಟ್ ಪ್ಲೇಯರ್ಸ್ ಯಾರಿರ್ತಾರೆ ಅವರೆಲ್ಲ ಪರೇಡ್ ಬರ್ತಾರೆ, ಅವ್ರನ್ನೆಲ್ಲ ನೋಡ್ಬೋದು ಅಂದ್ರೆ ಜನಕ್ಕಿನ್ ಯಾವ ರೇಂಜ್ ಅಭಿಮಾನ ಇರ್ಬೋದು. ಜನರ ಅಭಿಮಾನ ತಪ್ಪಾ? ತಪ್ಪಲ್ಲ. ಜನರು ಬರೋ ತಪ್ಪ? ತಪ್ಪಲ್ಲ. ಅಷ್ಟು ಜನ ಬಂದಿರೋ ತಪ್ಪ? ತಪ್ಪಲ್ಲ. ಇಲ್ಲಿ ತಪ್ಪು ಏನಪ್ಪಾ ಅಂತ ಹೇಳಿದ್ರೆ ಗೌರ್ಮೆಂಟ್ ಅವ್ರದ್ದು ಲ್ಯಾಕ್ ಆಫ್ ಪ್ಲಾನಿಂಗ್ ಅಂತಾನೆ ಹೇಳ್ತೀನಿ. ಈ ಜನ ಕರೆದ್ಬಿಟ್ಟು ಗೌರ್ಮೆಂಟ್ ಅವರು ಕ್ಲೀನಾಗಿ ಎಷ್ಟು ಜನ ಸೆಕ್ಯೂರಿಟಿ ಕರ್ಸ್ಬೇಕು, ಎಷ್ಟು ಜನ ಪೊಲೀಸ್ನ ಅರೇಂಜ್ ಮಾಡ್ಬೇಕು, ಜನನ್ ಯಾವ ರೇಂಜಲ್ಲಿ ನಿಲ್ಸ್ಬೇಕು, ಎಲ್ಲಿ ನಿಲ್ಸ್ಬೇಕು, ಏನು ಇಲ್ಲ. ಸೊ ಫ್ಯಾನ್ಸ್ಗೇನು ಖುಷಿಯಿಂದ ಎಲ್ಲ ಬಂದ್ರು. ಬರೀ ಬೆಂಗಳೂರಿಂದ ಬಂದ್ರ, ಬೆಂಗಳೂರಲ್ಲಿ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಬೆಂಗಳೂರು ಅದ್ರ ಸುತ್ತಮುತ್ತ ಸಿಟಿ ರಾಮನಗರ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಕನಕಪುರ, ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಎಲ್ಲಾ ಕಡೆಯಿಂದನೂ ಲಕ್ಷಾಂತರ ಜನ ಬಂದ್ರು. ಆದ್ರೆ ನಮ್ಮ ಗೌರ್ಮೆಂಟ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವು ಬರೀ 30,000 ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅಷ್ಟೊಂದ್ ಜನ ಬರ್ತಾರೆ ಅಂತ ನಮ್ಗೇನು ಗೊತ್ತು, ನಾವೇನ್ ಕರ್ದಿದ್ವಾ ಅಂತಾರೆ. CM ಅವರೇ ಟ್ವೀಟ್ ಮಾಡಿದ್ರೆ, ಆ ಟ್ವೀಟ್ನ ಹಾಕ್ತೀನಿ ನೋಡಿ ಇವಾಗ. ಸೊ ಜಸ್ಟ್ ಥಿಂಕ್ ಮಾಡಿ, ಒಂದು RCB match ಇದೆ, ಓಕೆ, ಸ್ವಲ್ಪ ಹೈಪರ್ ಆಗಿ ಥಿಂಕ್ ಮಾಡೋಣ. RCB versus CSK match ನಡೀತಾ ಇದೆ ಸ್ಟೇಡಿಯಂ ಅಲ್ಲಿ. ಸ್ಟೇಡಿಯಂ ಒಳಗಡೆ 30,000 ಜನ ಕೂತಿದ್ದಾರೆ ಅಂದ್ರೆ ಆಚೆ ಟಿಕೆಟ್ ಇಲ್ದಂಗೆ ಸೆಲೆಬ್ರೇಟ್ ಮಾಡಕ್ಕೆ ಇನ್ ಕೇಸ್ ವಿನ್ ಆಗ್ತಾರೆ ಅಂತ 15-20 ಸಾವಿರ ಜನ ವೇಟ್ ಮಾಡ್ತಾ ಇದ್ರು. ಸೊ ಒಂದ್ ಮ್ಯಾಚ್ಗೆ 50,000 ಜನ ಪ್ರೆಸೆಂಟ್ ಇರುತ್ತೆ ಅಂತ ಹೇಳಿದ್ರೆ, ಕಪ್ ಗೆದ್ದು ಓಪನ್ ಬಸ್ ಅಲ್ಲಿ ರ್ಯಾಲಿ ಬರ್ತಾ ಇದ್ದಾರೆ, ಅವ್ರ ಫೇವರೇಟ್ ಪ್ಲೇಯರ್ನ ಟ್ರೋಫಿನ ಎಲ್ಲ ನೋಡ್ಬೋದು ಅಂದ್ರೆ ಅದು ಕಾಮನ್ ಸೆನ್ಸ್ ಸ್ವಾಮಿ. ಮಿನಿಮಮ್ 1.5-2 ಲಕ್ಷ ಜನ ಬಂದೇ ಬರ್ತಾರೆ ಅಂತ. ಸೊ ಗೌರ್ಮೆಂಟ್ ಅವರು ಇಂಟೆಲಿಜೆನ್ಸ್ ಅಂತ ಮಾಡಿಕೊಂಡಿರೋದೇಂತಕ್ಕೆ ಅವ್ರು ರಿಪೋರ್ಟ್ ನೋಡಿಲ್ವಾ, ಅಥವಾ ಪೊಲೀಸ್ ಕಮಿಷನ್ ಹತ್ರ ಡಿಸ್ಕಸ್ ಮಾಡಿಲ್ವಾ? ಪೊಲೀಸ್ ಕಮಿಷನರ್ ಯಾವ್ದೊಂದು ಪ್ರೆಸ್ ಮೀಟ್ ಅಲ್ಲಿ ಬಂದು ಹೇಳ್ತಾರೆ, ಇದ್ರ ಬಗ್ಗೆ ನಮ್ಗೆ ಯಾವ್ದೇ ರೀತಿ ಕ್ಲಿಯರ್ ಆಗಿ ಮಾಹಿತಿ ಇಲ್ಲ, ಕ್ಲಿಯರ್ ಕಟ್ ಇನ್ಫಾರ್ಮೇಶನ್ ಇಲ್ಲ ಅಂತ. ಸೊ ಅವರೇ ಡೈಲಮದಲ್ಲಿ ಇದ್ದಾರೆ, ಪರೇಡ್ ಆಗುತ್ತಾ, ಪರೇಡ್ ಆಗಲ್ವಾ, ಎಷ್ಟು ಜನ ಸೆಕ್ಯೂರಿಟಿ ಬೇಕು? ಪೊಲೀಸರು ಹೇಳ್ತಾರೆ ನಾವು ಅಷ್ಟೊಂದು ಜನ ಮೇಂಟೈನ್ ಮಾಡಕ್ ಆಗಲ್ಲ ಅಂತ. ಸೊ ಇವ್ರನ್ನೆಲ್ಲ ಕರೆದ್ಬಿಟ್ಟು ಕೊನೆಗೆ ಮಧ್ಯಾಹ್ನ 1-1:30ಲಿ ನಮ್ಮ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಪರೇಡ್ ಆಗಲ್ಲ ರೀ, ಇಷ್ಟೊಂದು ನಾವು ಮೇಂಟೈನ್ ಮಾಡಕ್ಕಾಗಲ್ಲ, ಸೆಕ್ಯೂರಿಟಿ ಕೊಡಕ್ ಆಗಲ್ಲ ಅಂತ ಹೇಳ್ತಾರೆ. ಜನ ಏನ್ ಮಾಡ್ಬೇಕು, ಎಷ್ಟೊಂದ್ ದೂರದಿಂದ ಬರ್ತಾರೆ, ಕನ್ಸ್ ಕಟ್ಕೊಂಡ್ ಬಂದಿರ್ತಾರೆ, ನಮ್ಮ ಫೇವರೇಟ್ ಪ್ಲೇಯರ್ನ ನೋಡ್ಬೇಕು, ಟ್ರೋಫಿ ನೋಡ್ಬೇಕು, ಆ ಜನದ ಮಧ್ಯೆ ಸೆಲೆಬ್ರೇಟ್ ಮಾಡ್ಬೇಕು ಅಂತ. ಬಟ್ ಅಟ್ the end ಏನಾಯ್ತು, ಜನ ಜಾಸ್ತಿ ಅಂದ್ಬಿಟ್ಟು ಯಾವುದೇ ರೀತಿ ಓಪನ್ ಬಸ್ತು ಮಾಡಲ್ಲ. ಅವಾಗ ಏನ್ ಅನೌನ್ಸ್ ಮಾಡ್ತಾರೆ ನಮ್ಮ DK Shivakumar ಅವರು, ಎಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂ ಬಂದ್ಬಿಡಿ 4 ಗಂಟೆಗೆ, ಅಲ್ಲೇನೆ ಅವ್ರು ಸನ್ಮಾನ ಮಾಡ್ತೀವಿ, ಎಲ್ಲ ಸೆಲೆಬ್ರೇಟ್ ಮಾಡೋಣ ಒಟ್ಟಿಗೆ ಅಂತ ಹೇಳ್ತಾರೆ. ಬಂದಿದ್ದು 2.5-3 ಲಕ್ಷ ಜನ. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಫೆಸಿಲಿಟೇಷನ್ ಇದ್ದಿದೆ ಬರೀ 30,000 ಜನ ಕೂತ್ಕೊಳ್ಳೋ ತರ. ಸೊ ಏನ್ ಮಾಡಿದ್ರು ಫ್ಯಾನ್ಸ್ ಎಲ್ಲ ವಿಧಾನಸೌಧ ಮುಂದೆ ಏನಿದ್ರು ಅವರೆಲ್ಲ ಡೈರೆಕ್ಟ್ ಆಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಟಿಕೆಟ್ ಕೂಡ ಫ್ರೀ, ಎಲ್ಲ ಬುಕ್ ಮಾಡ್ಕೊಂಡ್ ಬನ್ನಿ, ಟಿಕೆಟ್ ಇರೋರ್ಗೆ ಮಾತ್ರ ಎಂಟ್ರಿ ಅಂತ ಮಾಡಿದ್ರು. 30,000 ಇರೋ ಟಿಕೆಟ್ಸ್ಗೆ 3 ಲಕ್ಷ ಜನ ಬಂದು ಆಚೆ ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರ ಗತಿ ಏನು? ಸೊ ಎಲ್ರು ಬಂದು ಗೇಟ್ನ ತಳ್ಳಕ್ ಸ್ಟಾರ್ಟ್ ಮಾಡಿದ್ರು, ಒಬ್ರು ಮೇಲೆ ಒಬ್ರು ಬೀಳಕ್ ಸ್ಟಾರ್ಟ್ ಮಾಡಿದ್ರು. ಪೊಲೀಸರು ಕಂಟ್ರೋಲ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ, ಅವ್ರ ಕೈಯಲ್ಲಿ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಈಗ ಜನ ಯಾರೇ ಬಿದ್ರು ಯಾರೂ ತಲೆ ಕೆಡ್ಸ್ಕೊಂತಲ್ಲ, ಎಲ್ಲರಿಗೂ ಏನೋ ಒಳಗಡೆ ಹೋಗ್ಬಿಟ್ರೆ ಸಾಕಪ್ಪ, ಕೆಳಗಡೆ ಯಾರು ಬಿದ್ದವ್ರು ಯಾರು ತಲೆ ಕೆಡ್ಸ್ಕೊಳ್ಳಲ್ಲ. ಸೊ ಜನಕ್ಕೇನೋ ಅವ್ರ ಫೇವ್ರೇಟ್ ಸ್ಟಾರ್ಸ್ ನೋಡೋದು ಇಂಪಾರ್ಟೆಂಟ್ ಆಗಿತ್ತು. ದೊಂಬಿ ಮಾಡಿದ್ರು, ನುಗ್ಗುದ್ರು. ಸೊ ಇಲ್ಲಿ ನಮಗ್ ಬರೋ ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, CSK cup ಗೆದ್ರು, ಮುಂಬೈ ಕಪ್ ಗೆದ್ರು, KKR cup ಗೆದ್ರು. ಅವ್ರ ಕಪ್ ಗೆದ್ಮೇಲೆ ಮಾಡಿದೇನಪ್ಪಾ ಅಂತ ಹೇಳಿದ್ರೆ, ಒಂದಿನ ಟೈಮ್ ತಗೊಂಡು ಸೆಕೆಂಡ್ ಡೇ ಓಪನ್ ಬಸ್ಸಲ್ಲಿ ಏನು ಪರೇಡ್ ಇರುತ್ತೆ, ವಿಕ್ಟ್ರಿ ಪರೇಡು, ಅದನ್ನ ಅರೇಂಜ್ ಮಾಡಿದ್ರು. ಸೊ ಅವ್ರಿಗಲ್ಲಿ ಪ್ಲಾನಿಂಗ್ಗೆ, ಎಕ್ಸಿಕ್ಯೂಷನ್ಗೆ ಪ್ರತಿಯೊಂದಕ್ಕೂ ಕೂಡ ಟೈಮ್ ಸಿಕ್ತು. ಅವ್ರೆಷ್ಟು ಸೆಕ್ಯೂರಿಟಿ ಬೇಕು ಅಷ್ಟು ಸೆಕ್ಯೂರಿಟಿನ ಹಾಕ್ಸ್ಕೊಂಡ್ರು. ಏನ್ ಜನಕ್ಕೆ ಏನ್ ಸೆಕ್ಯೂರಿಟಿ ಕೊಡ್ಬೇಕು ಆ ಸೆಕ್ಯೂರಿಟಿ ಕೊಟ್ರು. ಪರೇಡ್ ನಡೆಸಿದ್ರು, ಜನಕ್ಕೂ ಖುಷಿ, ಟೀಮ್ಗೂ ಖುಷಿ, ಎಲ್ಲರಿಗೂ ಖುಷಿ, ಮುಗಿಸಿದ್ರು. In fact team India T20 World Cup ಗೆದ್ದಾಗ್ಲೂ ಅಷ್ಟೇ 3.5-4 ಲಕ್ಷ ಜನ ಪ್ರೆಸೆಂಟ್ ಆಗಿರ್ತಾರೆ ಮುಂಬೈ ಬೀಚ್ ಹತ್ರ. ಸೊ ಅವರು 4 ದಿನ ಟೈಮ್ನ ತಗೊಂಡು ಪ್ರತಿಯೊಂದು ಅರೇಂಜ್ ಮಾಡಿ ಪ್ಲೇಯರ್ಸ್ಗೂ ಖುಷಿ ಆಗ್ಬೇಕು, ಜನಕ್ಕೂ ಖುಷಿ ಆಗ್ಬೇಕು, ಮೇನ್ ಸೆಕ್ಯೂರಿಟಿ ಯಾರಿಗೂ ಏನು ಪ್ರಾಣಹಾನಿ ಆಗದೆ ಇರೋ ತರ ನೆಡ್ಸ್ಕೊಟ್ರು. ಆಮೇಲೆ ಇನ್ನೊಂದು ಇನ್ಸಿಡೆಂಟ್ ಏನು ಮುಂಬೈಯಲ್ಲಿ ನಡೆದಿದ್ದು ಅಂತ ಹೇಳಿದ್ರೆ, ಅಷ್ಟೊಂದು ಲಕ್ಷಾಂತರ ಜನ ತುಂಬಿದ್ರು ಕೂಡ ಒಂದು ಆಂಬುಲೆನ್ಸ್ ಬಂತು ಅಂದ್ರೆ ಪ್ರತಿಯೊಬ್ರು ಜನರು ಸೈಡ್ಗೆ ಸರ್ಕೊಂಡು ಆಂಬುಲೆನ್ಸ್ಗೆ ಜಾಗ ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಏನ್ ನಡೀತಪ್ಪ ಅಂದ್ರೆ, ಜನ ಕೆಳಗಡೆ ಬಿದ್ದಿದ್ರೆ ಅವ್ರನ್ನ ತುಳ್ಕೊಂಡು ಹೋಗೋಕ್ ಟ್ರೈ ಮಾಡ್ತಾ ಇದಾರೆ ಹೊರ್ತು ಅವ್ರನ್ನ ಕಾಪಾಡ್ಬೇಕು ಅನ್ನೋ ತರ ಇಲ್ಲ. ಪೊಲೀಸರು ಒಬ್ಬೊಬ್ರು ಚಿಕ್ಕ ಮಕ್ಳನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ, ನಮ್ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು. ಜನಕ್ಕೆ ಏನಾಗಿದೆ, ಯಾಕೆ ಈ ತರ ನುಗ್ತಾ ಇದ್ದಾರೆ, ಹ್ಯುಮ್ಯಾನಿಟಿ ಇಲ್ವಾ, ಆ ತರ ಅನ್ಸೋಕ್ ಸ್ಟಾರ್ಟ್ ಆಯ್ತು ಪ್ರತಿಯೊಬ್ರಿಗೂ ಕೂಡ. ಇದ್ರ ಮಧ್ಯೆ ಆಚೆಗಡೆ ಆ ತರ ದೊಂಬಿ ಆಗ್ತಾ ಇದೆ, ಅಷ್ಟ್ ಜನ ಸಾವು ಅಂತ ಮೀಡಿಯಾ ಎಲ್ಲ ಕವರ್ ಮಾಡ್ತಾ ಇದ್ದಾರೆ. ಆದ್ರೆ ಒಳಗಡೆ ಆರಾಮಾಗಿ ಫಂಕ್ಷನ್ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಗವರ್ನಮೆಂಟ್ ಮತ್ತೆ RCB management ಸೇರಿ. ಸೊ BCCI ಸೆಕ್ರೆಟರಿನ ಕೇಳಿದ್ರೆ, ಸರ್ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ ಆಚೆಗಡೆ, ಅಷ್ಟೊಂದು ಇಶ್ಯೂ ಆಗಿದೆ, ನೀವು ಒಳಗಡೆ ಯಾವ ತರ ಪ್ರೋಗ್ರಾಮ್ ನಡೆಸ್ತಾ ಇದ್ದೀರಾ ಅಂದ್ರೆ, ನಮ್ಗೇನು ಆಚೆ ಇನ್ಫಾರ್ಮೇಶನ್ ಗೊತ್ತಿಲ್ಲ ನಮ್ಗೆ, ಅದಕ್ಕೆ ನಾವು ಮಾಡ್ತಾ ಇದೀವಿ ಫಂಕ್ಷನ್ ಅಂತ ಹೇಳಿದ್ರು. ಗುರು, ಇದು ಕಾಮನ್ ಸೆನ್ಸ್ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗುತ್ತೆ. ಆಚೆ ಏನ್ ನಡೀತಾ ಇದೆ ಅಂತ ಒಳಗಡೆ ಗೊತ್ತಿರಲ್ವಾ? ಅವ್ರು ಎದೆ ಮುಟ್ಕೊಂಡು ಹೇಳಕ್ ಹೇಳಿ ಸರ್ ನಿಮ್ಗೆ ಏನಾಗ್ತಾ ಇದೆ ಗೊತ್ತಿಲ್ವಾ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಗುರು. ಪ್ರೋಗ್ರಾಮ್ನ ರ್ಯಾಪ್ ಅಪ್ ಮಾಡ್ಬಿಟ್ಟು ಅವ್ರು ಮಾತಾಡ್ಬೇಕಿತ್ತು, ದಯವಿಟ್ಟು ಯಾರು ಈ ತರ ಮಾಡಬೇಡಿ, ಈ ತರ ಪ್ರಾಣ ಕಳ್ಕೊಂಡಿದ್ದಾರೆ, ಈ ತರ ಇಂಜುರಿ ಆಗಿದೆ, ದಯವಿಟ್ಟು ನಿಮ್ ಮನೆಗೆ ಹೋಗಿ, ನಿಮ್ಗಿಂತ ಹೆಚ್ಚಿದ್ ಯಾವುದೂ ಇಲ್ಲ, ನಿಮ್ಗೋಸ್ಕರ ನಿಮ್ ಮನೆಯವ್ರು ಕಾಯ್ತಾ ಇದ್ದಾರೆ, ನಿಮ್ ಮನೆಯವ್ರಿಗೆ ನಿಮ್ಗಿಂತ ದೊಡ್ಡದು ಯಾವುದೂ ಇಲ್ಲ ಅಂದ್ಬಿಟ್ಟು ಜನನ ಮನೆಗೆ ಕಳ್ಸೋ ಬಗ್ಗೆ ಯೋಚನೆ ಮಾಡಿಲ್ಲ.
ನೀವು ನಾನು ನೋಡದೇ ಇದ್ರು ಪರವಾಗಿಲ್ಲ, ಮನೇಲಿ ವಯಸ್ಸಾದ ತಂದೆ ತಾಯಿಂದಿರು ಇರ್ತಾರೆ.
ಆ ಫಂಕ್ಷನ್ ನಡೆಸ್ಬೇಕು ಅಂತ ಯೋಚನೆ ಮಾಡಿದ್ರು. ಕೇಳಿದ್ರೆ ಹೇಳ್ತಾರೆ ಫಂಕ್ಷನ್ನ ಬೇಗ ರ್ಯಾಪ್ ಅಪ್ ಮಾಡ್ಬಿಟ್ವಿ, ಅರ್ಧ ಗಂಟೆಗೆ ಮಾಡ್ಬಿಟ್ವಿ, 20 ನಿಮಿಷಕ್ಕೆ ಮಾಡ್ಬಿಟ್ವಿ ಅಂತ. ಅದು ಪ್ರಾಣ ಹೋಗ್ತಾ ಇದೆ ಸ್ವಾಮಿ. ನೀವು 15 ನಿಮಿಷ ಮಾಡಿದ್ವಿ, 30 ನಿಮಿಷ ಮಾಡಿದ್ರಿ ಅಂದ್ರೆ 11 ಜನ ಪ್ರಾಣ ಕಳ್ಕೊಂಡಿರೋ ಅಮಾಯಕರ ಗತಿ, ಅವ್ರ ಫ್ಯಾಮಿಲಿ, ಅದ್ರ ಬಗ್ಗೆ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಸೊ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, RCB ಮೇಲೆ ಮತ್ತೆ ಈವೆಂಟ್ ಮ್ಯಾನೇಜ್ಮೆಂಟ್ ಮೇಲೆ, KSCA ಮೇಲೆ, ಎಲ್ಲರ ಮೇಲೂ ಕೂಡ ಬೆಂಗಳೂರು ಕಬ್ಬನ್ ಪಾರ್ಕ್ ಪೊಲೀಸ್ ಅವರು FIR lodge ಮಾಡ್ಕೊಂಡಿದ್ದಾರೆ. ನೋಡ್ಬೇಕು ಏನಾಗತ್ತೆ ಅಂತ. ಏನು ಆಗಲ್ಲ ಗುರು. ಜನರು ಬಂದ್ರು, ನಾವ್ ಹೇಳಿದ್ವಿ ಇಲ್ಲಿಗೆ ಬನ್ನಿ ಅಂತ ಹೇಳಿದ್ವಿ, ಇಷ್ಟೇ ಟಿಕೆಟ್ ಇದ್ದಿದ್ದು, ಅಷ್ಟು ಜನ ಬಂದ್ಬಿಟ್ರು, ನಮ್ದೇನು ತಪ್ಪಿಲ್ಲ, ನಮ್ಗೆ ಗೊತ್ತೇ ಇಲ್ಲ ವಿಷಯ ಅಂತ ಹೇಳಿದ್ರು. ಅದರಲ್ಲೂ BCCI secretary ಇನ್ನೊಂದು ವಿಷಯ ಹೇಳ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ 3 ಜೂನ್ ಮ್ಯಾಚ್ ನಡೀತು ಅಹಮದಾಬಾದಲ್ಲಿ. ಹತ್ರ ಹತ್ರ 1.5ರಿಂದ 2 ಲಕ್ಷ ಜನ ಬಂದಿದ್ರು. ನಮ್ಗೆ ಗೊತ್ತಿತ್ತು ಇಷ್ಟು ಜನ ಬರ್ತಾರೆ ಅಂತ. ನಾವು ಎಸ್ಟಿಮೇಟ್ ಮಾಡಿದ್ವಿ, ಪ್ಲಾನ್ ಮಾಡಿದ್ವಿ, ಮತ್ತೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ವಿ. ಪ್ರತಿಯೊಬ್ರು ಕ್ಲೀನಾಗಿ ಕೂತ್ಕೊಂಡ್ರು, ಮ್ಯಾಚ್ ನೋಡಿದ್ರು, ಸೆಲೆಬ್ರೇಟ್ ಮಾಡಿದ್ರು, ಖುಷಿ ಖುಷಿಯಾಗಿ ಮನೆಗೆ ಹೋದ್ರು. ಸೊ ನಮ್ಗೆ ಗೊತ್ತಿತ್ತು, ನಾವು ಪ್ಲಾನ್ ಮಾಡಿದ್ವಿ. ಇದು ನಮ್ ಜವಾಬ್ದಾರಿ ಅಲ್ಲ ಸ್ವಾಮಿ, ಇದು ಒಂದು ಪ್ರೈವೇಟ್ ಆಗಿ ಮಾಡ್ತಾ ಇರೋದು ಒಂದು ಮ್ಯಾನೇಜ್ಮೆಂಟು, ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ, ನೀವು ಉಂಟು ಅವ್ರು ಉಂಟು ಅಂತ ಕೇಳ್ಕೊಂತಾರೆ. ಈಗ RCB management ತಪ್ಪಿಲ್ಲ ಗುರು. ಜನ ಎಲ್ಲ ಬಂದ್ಬಿಟ್ಟು ಕೊಹ್ಲಿ ಹಂಗ್ ಮಾಡ್ದ ಹಿಂಗ್ ಮಾಡ್ದ ಗುರು, ಕೊಹ್ಲಿ ಏನ್ ಮಾಡ್ತಾನೆ ಇಲ್ಲಿ? ರೆಸ್ಪಾನ್ಸಿಬಿಲಿಟಿ ತಗೋಬೇಕಾಗಿದ್ದು ಗೌರ್ನಮೆಂಟು, ಎಸ್ಪೆಷಲಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವ್ರು ತಗೋಬೇಕಿತ್ತು. ಅವ್ರು ನಂಗೆ ಮಾಡಕ್ಕೆ ಆಗಲ್ಲ, ಸೆಕ್ಯೂರಿಟಿ ಇಲ್ಲ, ಪರೇಡ್ ನಡ್ಸಕ್ ಆಗಲ್ಲ ಅಂತ ಮಧ್ಯಾಹ್ನ 1:30ಗೆ ಅನೌನ್ಸ್ ಮಾಡ್ತಾ ಇದ್ದಾರೆ. ನೈಟ್ ಯಾವಾಗ ಅನೌನ್ಸ್ ಮಾಡಿದ್ರು ಪರೇಡ್ ಇರುತ್ತೆ ಅಂತ ಅವಾಗಲೇ ಎಲ್ಲ ಡಿಸ್ಕಸ್ ಮಾಡ್ಬಿಟ್ಟು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ಪರೇಡ್ ನಡೀತಾ ಇಲ್ಲ, ಏನು ನಡೀತಾ ಇಲ್ಲ, ಡೈರೆಕ್ಟ್ ಚಿನ್ನಸ್ವಾಮಿಗೆ ಬರೋಂಗಿದ್ರೆ ಬನ್ನಿ, ಜಾಸ್ತಿ ಜನ ಬರಬೇಡಿ, ಇಷ್ಟೇ ಟಿಕೆಟ್ಸ್ ಇರೋದನ್ನ ಅನೌನ್ಸ್ ಮಾಡ್ಬೇಕಿತ್ತು. ಅಥವಾ ಮೀಡಿಯಾ ಕರೆದ್ಬಿಟ್ಟು ಅನೌನ್ಸ್ ಮಾಡ್ಬೇಕಿತ್ತು. ಮೀಡಿಯಾ ಬೆಳಗ್ಗೆ ಬನ್ನಿ, ನೈಟ್ ಬನ್ನಿ ಅಂದ್ರೆ ಬರ್ತಾ ಇರ್ಲಿಲ್ವಾ? ಅವ್ರು 1:30ವರೆಗೂ ಕಾಯ್ದು 1:30, ಓ 1:30 ಆಯ್ತು ಇವಾಗ ಬನ್ನಿ ಅಂದ್ರೆ ಮಾತ್ರ ನಾ ಬರ್ತಾ ಇದ್ದಿದ್ದು. ಸೊ ಇಲ್ಲಿ ಹೋಲ್ ಸಿಸ್ಟಮ್ ಫಾಲ್ಟ್ ಇದೆ. ಅದ್ರ ಜೊತೆಗೆ ಜನಕ್ಕೆ ಸಿವಿಕ್ ಸೆನ್ಸ್ ಕೂಡ ಇಂಪ್ರೂವ್ ಆಗಬೇಕು. ಸೊ ಇದಕ್ಕೆಲ್ಲ ಸೊಲ್ಯೂಷನ್ ಏನಪ್ಪಾ ಅಂತ ಹೇಳಿದ್ರೆ, ಗೌರ್ಮೆಂಟ್ ಅವರು ಒಂದ್ 2 ದಿನ ಟೈಮ್ ತಗೊಂಡು ಕ್ಲೀನಾಗೆಲ್ಲ ಆರ್ಗನೈಸ್ ಮಾಡಿ ಒಂದು ಪ್ರಾಪರ್ ಆಗಿರೋ ಜಾಗ ನೋಡಿ, ಎಕ್ಸಾಂಪಲ್ಲು ಪ್ಯಾಲೇಸ್ ಗ್ರೌಂಡ್ ಏನಿದೆ ಅಲ್ಲಿ ಬನ್ನಿ, ಎಲ್ಲ RCB ಪ್ಲೇಯರ್ಗೆ ಸನ್ಮಾನ ಮಾಡ್ತೀವಿ ಆ ಥರ, ಅಥವಾ ಯಾವ್ದಾದ್ರು ಬೇರೆ ಸೇಫೆಸ್ಟ್ ಜಾಗ ನೋಡಿ, ಜನಕ್ಕೆ ಟ್ರಾಫಿಕ್ಗೂ ಪ್ರಾಬ್ಲಮ್ ಆಗಬಾರ್ದಿತ್ತು, ಎಷ್ಟೇ ಜನ ಬಂದರೂ ಪ್ರಾಬ್ಲಮ್ ಆಗಬಾರ್ದಿತ್ತು. ಆ ಥರ ಪ್ರಾಪರ್ ಆಗಿ ಮಾಡಿದಿದ್ರೆ ಆರಾಮಾಗಿ ಪ್ಲೇಯರ್ಸ್ ಎಲ್ಲ ಖುಷಿಯಾಗಿ ಹೋಗ್ತಾ ಇದ್ರು. ಫ್ಯಾನ್ಸ್ ಕೂಡ 18 ವರ್ಷ ಕಾಯ್ದಿದ್ದು ಏನ್ ಸೆಲೆಬ್ರೇಷನ್ ಮಾಡಿದ್ರು. ಈಗ 24 ಅವರ್ ಏನ್ ಸೆಲೆಬ್ರೇಷನ್ ಉಳಿಲಿಲ್ಲ, ಅದು ಲೈಫ್ ಟೈಮ್ ಉಳಿತಾ ಇತ್ತು, ಪ್ರತಿಯೊಬ್ಬರಿಗೂ ಕೂಡ ಮೆಮೊರಿ ಆಗ್ತಾ ಇತ್ತು. ಸೊ ಇಲ್ಲಿ ಯಾರು ಸರಿ ಯಾರು ತಪ್ಪು, ಏನ್ ಮಾತಾಡಿದ್ರು ಏನು ಪಾಯಿಂಟ್ ಇಲ್ಲ. ಯಾಕಂದ್ರೆ ಹೋಗಿರೋ ಪ್ರಾಣ ಮತ್ತೆ ವಾಪಸ್ ಬರೋದಿಲ್ಲ. ಅದಕ್ಕೆ ಹೇಳೋದು ಅಭಿಮಾನ ಇರ್ಲಿ, ಅಂಧಭಿಮಾನ ಬೇಡ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thanks for watching, signing off, bye. ನಾನು ನಿಮ್ಮ Gagan Simha Nan Veg.